ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಮಹೇಶ್ ಕೋರಿ ಮಾತಾಡ್ತಾ ಇರೋದು. ಏನಪ್ಪ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಅಂದರೆ, ನೋಡಿ ಸ್ನೇಹಿತರೆ, ಎಲ್ಲರೂ ಕೂಡ ಪದೇ ಪದೇ ಕಮೆಂಟ್ ಮಾಡ್ತಾ ಇದ್ದಾರೆ. ನೋಡಿ ಬ್ರೋ, ನಂದು NA ಅಂತ ಇದೆ, ನನಗೆ ಅಮೌಂಟ್ ಬರುತ್ತಾ ಇಲ್ವಾ ಅಂತ. ಎಲ್ಲರೂ ಕೂಡ ನಂದು ಹೀಗಿದೆ, ಅಮೌಂಟ್ ಬರುತ್ತಾ ಇಲ್ಲ ಅಂತ ಎಲ್ಲರೂ ಒಂದೊಂದು ರೀತಿಯಾಗಿ ಕಮೆಂಟ್ನ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಈ ವಿಡಿಯೋದಲ್ಲಿ ಕ್ಲಿಯರಾಗಿ ತಿಳಿಸ್ಕೊಡ್ತೀನಿ. ಮತ್ತು ಯಾರು ಕೆಲವೊಂದಿಷ್ಟು ಜನ ಈ ಒಂದು ಚೆಕ್ ಮಾಡಲಿಕ್ಕೆ SSP application open ಆಗ್ತಿಲ್ಲ ಬ್ರೋ ಅಂತಲೂ ಕೂಡ ಕಮೆಂಟ್ನ ಮಾಡ್ತಾಯಿದ್ರು. ನೋಡಿ ಸ್ನೇಹಿತರೆ, ನಿಮಗೆ ಹೇಳೋದು ಏನಪ್ಪ ಅಂತಂದ್ರೆ, ಮಾರ್ನಿಂಗ್ ನೀವು ಜಲ್ದಿನೇ ಓಪನ್ ಮಾಡಿ, ಹಾಗಾದರೆ ನಿಮ್ಮದು SSP scholarship application open ಆಗುತ್ತೆ. ಸ್ಟೇಟಸ್ನ ನೋಡ್ಬೋದು, ಕ್ಲಿಯರಾಗಿ ನೋಡ್ಬೋದು. ನಾನು ನೋಡಿ ಮಾರ್ನಿಂಗನ ಓಪನ್ ಮಾಡಿದ್ದೀನಿ, ಸರ್ವರ್ ಬಿಜಿ ಇರಲ್ಲ, ಆದಷ್ಟು ಆಲ್ಮೋಸ್ಟ್ ಆಲ್ ಓಪನ್ ಆಗುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನೀವು ಮಾರ್ನಿಂಗ್ ಜಲ್ದಿನ ಓಪನ್ ಮಾಡಿದರೆ ಆಗುತ್ತೆ, ಜಲ್ದಿನ ಓಪನ್ ಮಾಡಿದರೆ ಜಲ್ದಿ ಆಗುತ್ತೆ. ನೋಡಪ್ಪ, ಇಲ್ಲಿ ಏನಂತ ಇದೆ ನೋಡಿ ಸ್ನೇಹಿತರೆ, ನಮ್ಮದು first level application verified yes ಅಂತ ಇದೆ ನೋಡಿ, ನೋಡ್ತಾ ಇರ್ಬೋದು. ಅಕಾಡೆಮಿಕ್ ಡೀಟೇಲ್ಸ್ ಅಪ್ರೂವಲ್ಡ್ ಆಗಿದೆ. ಮತ್ತು ರಿಸಲ್ಟ್ ರೀಸನ್ ಬಂದ್ಬಿಟ್ಟು NA ಅಂತ ಇದೆ, ಓಕೆನಾ? ರಿಸಲ್ಟ್ ರೀಸನ್ ಬಂದ್ಬಿಟ್ಟು NA ಅಂತ ಇದೆ. ಈಗ ನಮ್ಗೆ ಅಮೌಂಟ್ ಬರಲ್ಲ, ಬರುತ್ತೆ ಸ್ನೇಹಿತರೆ. ಅಂದರೆ ಯಾವ ರೀತಿ ಅಂದರೆ, ನೀವು ಇಲ್ಲಿ ಅಪ್ಲಿಕೇಶನ್ ವೆರಿಫೈಡ್ ಏನಿದೆ ಅಲ್ಲ ಸ್ನೇಹಿತರೆ, ಇಲ್ಲಿ ಕೆಳಗಡೆ Post level backward classes welfare department ಅಂತ ಇದೆ ಅಲ್ಲ ಸ್ನೇಹಿತರೆ, ಇಲ್ಲಿ ಅಪ್ಲಿಕೇಶನ್ ವೆರಿಫೈಡ್ ಇದು ಎಸ್ ಅಂತ ಇರಬೇಕು ಸ್ನೇಹಿತರೆ. ಇದು ಅಪ್ಲಿಕೇಶನ್ ವೆರಿಫೈಡ್ ಇದು ಎಸ್ ಅಂತ ಇದ್ದು, ನೆಕ್ಸ್ಟ್ ಇಲ್ಲಿ ಈ ಬಗ್ಲು ಬರ್ತದೆ ನೋಡಿ ಸ್ನೇಹಿತರೆ, ಅಪ್ರೂವಲ್ಡ್ ಆ್ಯಸ್ ಎಲಿಜಿಬಲ್ ನೋ ಅಂತ ಇದೆ ನೋಡಿ ಸ್ನೇಹಿತರೆ. ಇದು ನೋ ಅಂತ ಇದ್ದು, ಇದು ಅಪ್ಲಿಕೇಶನ್ ವೆರಿಫೈಡ್ ಇದು ಎಸ್ ಅಂತ ಇದ್ದರೆ ಯಾರಿಗೂ ಅಮೌಂಟ್ ಬರಲ್ಲ. ಈ ರೀತಿ ಇದ್ದರೆ ಅಮೌಂಟ್ ಬರಲ್ಲ. ಕ್ಲಿಯರ್ ಆಗಿ ಹೇಳ್ಕೊಟ್ಟಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ನೋಡ್ತಾ ಇರ್ಬೋದು, ಅಪ್ಲಿಕೇಶನ್ ವೆರಿಫೈಡ್ ಎಸ್ ಅಂತ ಇದ್ದು ಅಪ್ರೂವಲ್ಡ್ ಆ್ಯಸ್ ಎಲಿಜಿಬಲ್ ನೋ ಇದ್ದರೆ ಅಮೌಂಟು ಬರಲ್ಲ ಸ್ನೇಹಿತರೆ. ಕ್ಲಿಯರಾಗಿ ತಿಳಿಸ್ಕೊಟ್ಟಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಸ್ನೇಹಿತರೆ, ಇನ್ನೂ ಕೂಡ ಯಾರು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೂ ಕೂಡ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ಧನ್ಯವಾದಗಳು.